Good morning friends, ನಾನಿವತ್ತು ಟಿಫನ್ಗೆ ಚಪಾತಿನೂ ಮತ್ತು ಕ್ಯಾಪ್ಸಿಕಮ್ಮು ಟೊಮೊಟೊ ಹಾಕಿ ಗೊಜ್ಜು ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ. ಆಲ್ರೆಡಿ ನಾನು ಚಪಾತಿ ಹಿಟ್ಟು ಕಲಸಿಟ್ಬಿಟ್ಟಿದ್ದೀನಿ, ಯಾಕೆಂದರೆ ಇದೊಂದು ಅರ್ಧ ಅವರ್ ಆಗಿದ್ರೆ ಚೆನ್ನಾಗಿರುತ್ತೆ, ಮಕ್ಕಳಿಗೆ ಸಾಫ್ಟಾಗಿರುತ್ತಲ್ವ ಮಧ್ಯಾಹ್ನ ಕೊಡೋದಕ್ಕೆ, ಅದಕ್ಕೋಸ್ಕರ. ಈಗ ಕ್ಯಾಪ್ಸಿಕಮ್ ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಈ ಕಡೆ ಕುಡಿಯೋಕ್ಕೆ ಬಿಸಿನೀರು ಇಟ್ಟಿದ್ದೀನಿ. ನೋಡಿ, ಕ್ಯಾಪ್ಸಿಕಮ್ ಆಯಿತು. ಈಗ ಎರಡು ದಪ್ಪ ಸೈಜು ಈರುಳ್ಳಿನ ಕಟ್ ಮಾಡ್ಕೊತಾ ಇದ್ದೀನಿ. ಇದರಲ್ಲಿ ಗ್ರೇವಿನೂ ಮಾಡ್ಬೋದು, ಆದರೆ ನಾನು ಇವತ್ತು ಗ್ರೇವಿ ಮಾಡ್ತಾಯಿಲ್ಲ, ಗೊಜ್ಜು ಮಾಡ್ತಾಯಿದ್ದೀನಿ. ಬನ್ನಿಗೆಲ್ಲ ಕಟ್ ಮಾಡ್ಕೊಂಡಿದ್ದಾಯಿತು, ಗೊಜ್ಜು ಮಾಡ್ಕೊಳ್ಳೋಣ. ನೋಡಿ, ನಾನು ಒಂದು ಬಾಣಲಿ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿಯಾಗಿದೆ. ಒಂದು ಸ್ಪೂನ್ ಆಗೋಷ್ಟು ಸಾಸಿವೆ ಹಾಕ್ತಾಯಿದ್ದೀನಿ, ಒಂದು ಸ್ಪೂನ್ ಆಗೋಷ್ಟು ಜೀರಿಗೆ. ಈಗ ಕಟ್ ಮಾಡಿ ಇಟ್ಕೊಂಡಿರೋಂಥ ಈರುಳ್ಳಿ ಸೇರಿಸ್ತಾ ಇದ್ದೀನಿ. ಎರಡೇ ಎರಡು ಹಸಿಮೆಣಸಿನ್ಕಾಯಿ ಕಟ್ ಮಾಡಿದೆ ಹಾಕ್ತಾಯಿದ್ದೀನಿ.
ಮಮ್ಮಿ ಸ್ನಾನ ಮಾಡಿದ ನೀರು ಕೊಡಮ್ಮ.
ಏನಮ್ಮ, ಅವಳಿಗೆ ನೀರು ಕೊಡ್ತೀನಿ. ಇಲ್ಲ ತಗೋ, ಕೂತ್ಕೊಂಡ್ಬಿಡು. ಈಗ ಒಂದು ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಇದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೊಳ್ಳೋಣ. ಈಗ ಇದಾಗಿದೆ. ನಾನು ಎರಡು ದಪ್ಪ ಸೈಜ್ ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಅದನ್ನು ಸೇರಿಸ್ತಾ ಇದ್ದೀನಿ. ಇದ್ರ ಜೊತೆಗೇನೆ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಟೊಮೊಟೊ ಬೇಗ ಬೇಯುತ್ತೆ. ಸ್ವಲ್ಪ ಅರಿಶಿನ ಪುಡಿ. ಈಗ ಸ್ವಲ್ಪ ಟೊಮೊಟೊ ಎಲ್ಲ ಗೊಜ್ಜು ಥರ ಆಗೋ ತನಕ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಆಲ್ಮೋಸ್ಟ್ ಆಗಿದೆ, ಇನ್ನೊಂದು ಎರಡು ನಿಮಿಷ. ಟೊಮೊಟೊ ಎಲ್ಲ ಚೆನ್ನಾಗಿ ಬೆಂದೋದ್ರೆ ತಿನ್ನೋಕೆ ಚೆನ್ನಾಗಿರುತ್ತೆ. ಕ್ಯಾಪ್ಸಿಕಮ್ ಇಷ್ಟೊಂದು ಬೇಯೋದು ಬೇಡ, ಟೊಮೊಟೊ ಮಾತ್ರ ಚೆನ್ನಾಗಿ ಬೆಂದರೆ ಸಾಕು. ಈಗ ಇದಾಗಿದೆ. ಕಟ್ ಮಾಡಿ ಇಟ್ಕೊಂಡಿರೋಂಥ ಕ್ಯಾಪ್ಸಿಕಮ್ನ ಸೇರಿಸ್ತಾ ಇದ್ದೀನಿ ನಾನು. ಚೆನ್ನಾಗೆಲ್ಲ ಒಂದ್ಸರಿ ಮಿಕ್ಸ್ ಕೊಟ್ಕೊಂಡು ಈಗ ನಾನು ಇದಕ್ಕೆ ಒಂದು ಎರಡೇ ಹಸಿಮೆಣ್ಸಿನ್ಕಾಯಿ ಹಾಕಿರೋದು, ಹಾಗಾಗಿ ನಾನು ಒಂದು ಸ್ಪೂನ್ ಆಗೋಷ್ಟು ಖಾರದ ಪುಡಿ ಹಾಕ್ತಾಯಿದ್ದೀನಿ.
ಒಂದು ಸ್ಪೂನ್ ಆಗೋಷ್ಟು ಧನಿಯಾ ಪುಡಿ, ಒಂದು ಅರ್ಧ ಸ್ಪೂನ್ ಆಗೋಷ್ಟು ಗರಂ ಮಸಾಲ ಪುಡಿ. ಸ್ವಲ್ಪ ಆದರೆ ಸಾಕು, ಗರಂ ಮಸಾಲ ತುಂಬ ಬೇಕಾಗಿಲ್ಲ. ಇದಕ್ಕೆ ನೀರೇನು ಹಾಕೋದು ಬೇಡ. ಚೆನ್ನಾಗೆಲ್ಲ ಮಿಕ್ಸ್ ಕೊಟ್ಕೊಂಡು ತಟ್ಟೆ ಮುಚ್ಚಿ ಈಗ ಒಂದು ಐದು ನಿಮಿಷ ಬಿಡ್ತಾ ಇದ್ದೀನಿ ಸಿಮ್ಮಲ್ಲಿ ಇಟ್ಬಿಟ್ಟು. ಅಷ್ಟೊತ್ತಿಗೆ ಈ ಕಡೆಗೆ ನಾವು ಚಪಾತಿ ರೆಡಿ ಮಾಡ್ಕೊಳ್ತೀನಿ, ಮಕ್ಕಳಿಗೆ ಟೈಮ್ ಆಗುತ್ತೆ. ಮುಚ್ಚಳ ಮುಚ್ಚಿ ನಾನು ಇದನ್ನು ಈ ಕಡೆ ಇಟ್ಕೊಂಡು ಆ ಕಡೆ ಚಪಾತಿ ಹಾಕ್ಕೊತಾ ಇದ್ದೀನಿ. ಒಂದು ಐದು ನಿಮಿಷ ಸಿಮ್ಮಲ್ಲಿ ಇಟ್ಟರೆ ಸಾಕು. ಕ್ಯಾಪ್ಸಿಕಮ್ ಏನು ತುಂಬ ಬೇಯೋದು ಬೇಕಾಗಿಲ್ಲ. ಚಪಾತಿ ಯಾವಾಗಲೂ ಇಲ್ಲೇ ಮಾಡೋದು, ಸೆಲ್ಫ್ ಮೇಲೇ. ನೋಡಿ, ಈಗ ಎಲ್ಲ ಉಂಡೆ ಮಾಡಿ ಇಟ್ಕೊಬಿಟ್ಟಿದ್ದೀನಿ, ಬೇಗ ಆಗುತ್ತಲ್ವ ಅದಕ್ಕೋಸ್ಕರ. ನಾನು ಯಾವಾಗ ಮಾಡಿದ್ರು ಇಲ್ಲೇ ಮಾಡ್ಕೊಳ್ಳೋದು, ಇಲ್ಲಾಂದರೆ ನನಗೆ ಕರೆಕ್ಟಾಗಿರುತ್ತೆ. ತರಕಾರಿ ಎಲ್ಲ ನಾನು ಒಂದೊಂದು ಸರಿ ಎಲ್ಲ ಇದ್ರ ಮೇಲೇ ಕಟ್ ಮಾಡ್ಕೊತೀನಿ, ಯಾಕಂದರೆ ನೀಟಾಗಿರುತ್ತಲ್ಲ, ಮತ್ತು ನಮಗೂ ಕೆಲಸ ಬೇಗ ಆಗುತ್ತೆ ಅದಕ್ಕೆ. ನೋಡಿ, ಇದು ಆಗಾಗ ಸ್ವಲ್ಪ ತಿರುವು ಕೊಡ್ತಾ ಇರಬೇಕು, ಇಲ್ಲಾಂದರೆ ತಲೆ ಹಿಡಿದ್ಬಿಡುತ್ತೆ, ಅದಕ್ಕೋಸ್ಕರ. ಇದು ಆಗಿದೆ, ಇನ್ನೇನು ಒಂದೊಂದು ಎರಡು ನಿಮಿಷ ಇದ್ದರೆ ಸಾಕು. ಸಿಮ್ಮಲ್ಲಿ ಇಟ್ಟಿದ್ದೀನಿ ನಾನು ಗ್ಯಾಸ್. ಈಗ ಈ ಕಡೆ ಚಪಾತಿನೂ ಹಾಕ್ಕೊತಾ ಇದ್ದೀನಿ. ನಾವು ಈ ಥರ ಒಬ್ಬರೇ ಮಾಡ್ಕೊಳ್ಳೋವಾಗ ನಾವು ಈ ಚಪಾತಿನ ಇಲ್ಲೇ ಲಟ್ಟಿಸ್ಕೊಂಡು ಇಲ್ಲಿ ಹಾಕೋದ್ರಿಂದ ನಮ್ಮ ಕೆಲಸ ಬೇಗ ಆಗುತ್ತೆ, ಚೆನ್ನಾಗಿರುತ್ತೆ. ಕ್ಯಾಪ್ಸಿಕಮ್ ಗೊಜ್ಜು ರೆಡಿಯಾಗಿದೆ. ನಾನು ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ. ಕ್ಯಾಪ್ಸಿಕಮ್ಮು ತುಂಬ ಹೊತ್ತು ಬೇಯಬಾರ್ದು. ಈ ಕಡೆ ಚಪಾತಿಗಳು ರೆಡಿಯಾಗಿದೆ. ಈಗ ಅವ್ರಿಗೆ ಕೊಟ್ಬಿಟ್ಟು ಬರ್ತೀನಿ ನಾನು. ಈಗ ಮಕ್ಳಿಗೆ ಚಪಾತಿ ರೆಡಿ ಆಯಿತು. ಅವ್ರಿಗೆ ತಿನ್ನೋಕ್ಕೆ ಬಾಕ್ಸ್ಗೆ ನಾನು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡಿದ್ದೀನಿ. ತಿನ್ನೋಕೆ ಹಾಕ್ಕೊಟ್ಬಿಡ್ತೀನಿ ಈಗ. ಈ ಕ್ಯಾಪ್ಸಿಕಮ್ ಗೊಜ್ಜು ಚಪಾತಿಗೆ ತುಂಬಾ ಚೆನ್ನಾಗಿರುತ್ತೆ, ಒಂದ್ಸರಿ ಟ್ರೈ ಮಾಡಿ. ಇದರಲ್ಲಿ ಗ್ರೇವಿನೂ ಮಾಡ್ಬೋದು, ಅದು ಇನ್ನೂ ಚೆನ್ನಾಗಿರುತ್ತೆ. ಒಳ್ಳೆ ಕಾಂಬಿನೇಷನ್ ಇವೆರಡೂ. ಫ್ರೆಂಡ್ಸ್ ನೋಡಿ, ಈಗ ತಿಂದಿದ್ದೆಲ್ಲ ಆಯಿತು. ನಾನು ಎಲ್ಲ ಪ್ಯಾಕ್ ಮಾಡಿಕೊಟ್ಟೆ. ಹಾಂ ಬಾಯ್. ಈಗ ಹೊರಡ್ತಾ ಇದ್ದಾರೆ, ಅವರಪ್ಪ ಕರ್ಕೊಂಡೋಗಿ ವ್ಯಾನ್ ಹತ್ರ ಬಿಟ್ಬಿಟ್ಟು ಬರ್ತಾರೆ.
ಅವರಪ್ಪ ಕರ್ಕೊಂಡೋಗಿ ಮಕ್ಕಳನ್ನ ಬಿಟ್ಬಿಟ್ಟು ಬಂದರು. ಇದು ಕ್ಯಾಪ್ಸಿಕಮ್ ಗೊಜ್ಜು ತುಂಬಾ ಟೇಸ್ಟಾಗಿರುತ್ತೆ, ಒಂದ್ಸರಿ ಟ್ರೈ ಮಾಡಿ. ನಾನು ಎರಡು ದಪ್ಪ ಸೈಜ್ ಕ್ಯಾಪ್ಸಿಕಮ್ ಹಾಕಿದ್ದೆ ಮಕ್ಕಳಿಗೆ ಬಾಕ್ಸ್ಗೆ ತಿನ್ನೋಕ್ಕೆ, ಮತ್ತು ಇದು ನನಗೂ ನಮ್ಮ ಮನೆಯವ್ರಿಗೆ ಕರೆಕ್ಟಾಗಿ ಹಾಕುತ್ತೆ ಎರಡು ಹಾಕಿದ್ರೆ. ನಮ್ಮ ಮನೆಯವರು ಇವತ್ತು ಟೀ ಕೇಳಿದ್ರು, ಸ್ವಲ್ಪ ತಲೆ ನೋಯ್ತಾ ಇದೆ ಅಂತ, ಅದಕ್ಕೆ ಈ ಕಡೆ ಟೀ ಇಟ್ಟಿದ್ದೀನಿ. ನೋಡಿ, ಮಧ್ಯಾಹ್ನಕ್ಕೆ ನಾನು ಚಿಲ್ಕಾವರೆ ಸೊಪ್ಪು ತೊಗೊಬಂದಿದ್ದೆ ನಿನ್ನೆ ಸಂಜೆನೇ, ಎಲ್ಲ ಬಿಡಿಸಿಟ್ಟಿದ್ದೀನಿ. ಈಗ ಇದನ್ನೇ ಬಸ್ಸಾರು ಮಾಡ್ತಾಯಿದ್ದೀನಿ ಮಧ್ಯಾಹ್ನಕ್ಕೆ ಊಟಕ್ಕೆ. ನೋಡಿದ್ರಲ್ಲ ಇವತ್ತು ಬೆಳಗ್ಗೆ ಯಾವ ಥರ ಎಲ್ಲ ಇತ್ತು ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.